ಇಲ್ಲ ನೋಡ್ರಿತಾ, ಇವ್ರು ಸತ್ರು ಇವ್ರ ಮಕ ನೋಡೋದಿಲ್ಲ. ಹ್ಞೂ ನಡಿ, ಇವರೇ ನನ್ನ ಮಗ ಅಲ್ಲ ಅಂತ ಹೇಳ್ತಾ ಇರ್ಬೇಕಾದ್ರೆ ನಾವಿನ್ ಯಾಕೆ ಇಲ್ಲಿರ್ಬೇಕು ಇವ್ರ ತಾಗ ಹಿಂಗೆಲ್ಲ ಅನ್ನಿಸ್ಕೊಂಡು. ನಡಿ ಹೋಗಣ ನಡಿ. ಹ್ಞೂ ಇವ್ರು ಸತ್ರು ಬರೋದು ಬೇಡ.
ಇಲ್ಲ ಹೋಗಲ್ಲ, ಕಂಡಿದ್ದೀನಿ ಹೋಗ. ನಿನ್ನಂತರ ನ್ಯೂಸ್ ಜನ ನೋಡಿಲ್ಲ, ಹೋಗಲೇ ಹೋಗ. ಏನು ನಿನ್ನ ಸತ್ತ ನೋಡ್ದಿದ್ರು ಹೋಗಲ್ಲ. ಹೆಂಗಿದ್ರೆ ನಿನ್ನ ಸತ್ತಾಗ ಯಾರು ಹಂಗೆ ಇಕ್ಕ್ಯಮಲ್ಲ. ಹ್ಞೂ ಯಾರೇ ನಿನ್ನ ನಾರ ನಾರ ತಕ ಹಂಗೆ ಬಿಡ್ಕಮಲ್ಲ. ಯಾರ ಮಾಡ್ತಾರೆ ಪುಣ್ಯಾತ್ಮರು. ಹ್ಞೂ ಯಾರ ಇರ್ತಾರೆ ಮಾಡ್ತಾರೆ, ಮಾಡಾರೆ ಸಾಕು. ಹ್ಞೂ ನೀನೇ ಬಂದು ಮಾಡ್ಬೇಕು ಅಂತ ಏನು ನಾವೇನು ಆಸೆ ಇಕ್ಕೊಂಡು ಇಲ್ಕಣಲ್ಲಿ. ಹೋಗ ಹೋಗ.
ಏಯ್ ನೀನು ಮಗ ಅಂಬೋದು ಆಸಿಲ್ವೇನೋ ನಿನಗೆ? ಏಯ್ ನೋಡು, ನಾನು ನಾನು ಏನಿಲ್ಲ ನಿನ್ನ.
ಏಯ್ ಏಯ್ ಇಳ್ಸ ಕೈಯಿ, ಇಳ್ಸ ಕೈಯಿ, ಇಳ್ಸಾಲೇ, ಇಳ್ಸೋ ಕೈಯೇ, ಕೈ ಇಳಿಸೋ ನೋಡು. ಏನಾದ್ರೂ ಒಂದು ಕೈ ಮಾಡಿದ್ಯಾ ಅಂತಂದ್ರೆ ನನ್ನ ಮಗನೇ ನಿನ್ನ ಎಲ್ಲಿ ಸೇರಿಸ್ಬೇಕು ಅಲ್ಲಿ ಸೇರಿಸ್ಬಿಡ್ತೀನಿ. ಇಳ್ಸಾಲೆ ಕೈ, ಇಳ್ಸಾವ್ ಬೋಸುಡಿಕೆ, ಇಳ್ಸಾಲೆ ಕೈ. ಒಯ್ಯಕ್ ಹೋಗ್ತಾನೆ. ಇನ್ನು ನೋಡ್ಕೊಂಡಿಲ್ಲ ಒಂದ್ ದಿಸ್ಕು ತಂದೆ ತಾಯಿ ಅಂತ ಕೂಳಾಕಿಲ್ಲ, ಕರ್ಕೊಂಡೋಗಿಲ್ಲ ಎಂದು ಮನೆಯಾಗ ಇಕ್ಕೊಂಡಿಲ್ಲ, ಇನ್ನು ಒಯ್ಯಕ್ ಬಂದವನಿ ಕಾಪಲಟ್ನಂತಾನೆ. ಇಳ್ಸಾಲೆ ಲೋಪಾರ್. ಅದೇ ಮತ್ತೆ ಒಯ್ಯಕ್ ಬಂದವನಿ, ಏನೋ ತಂದೆ ತಾಯಿ ನೋಡ್ಕೊಂಡವನಿ ಎಮ್ಮಂಗೆ ಒಯ್ಯಕ್ ಬಂದವನಿ. ಓಯ್ ನೋಡ್ಕೊಂಡಿದೀವಿ ಕಣೆ, ನಾನು ಹೊಸ ಹೊಸ್ದಾಗಿ ಬಂದಾಗ ಎಲ್ಲಾರನ್ನೂ ಇಕ್ಕೊಂಡು ಕಾಪ್ರ ಮಾಡಿದೀನಿ ನಾನು ಕಣೆ, ಎಲ್ಲಾರನ್ನೂ ನೋಡ್ಕೊಂಡಿರೋದು. ಆ ಈಗೆಲ್ಲ ಎರಡು ದಿನ ನೋಡ್ಕೊಂಡಿರೋದಕ್ಕೆ ನೀನು ಮಾತಾಡ್ತಾ ಇದೆಯಲ್ಲ, ನಾನು ಕಣೆ ನೋಡ್ಕೊಂಡಿದ್ದು, ನಾನು ಕಣೆ ನಮ್ಮನೆ ಉದ್ಧಾರ ಆಗಿರೋದೇನೆ ನನ್ನಿಂದ ಕಣೆ. ಯಾತಿತ್ತು ಇವ್ರಿಗೆ ಯಾವತ್ತೂ ಇರಲಿಲ್ಲ, ನಾನು ಬಂದಾಗಿಂದಲೇ ಎಲ್ಲ ಉದ್ಧಾರ ಆಗಿದ್ದು. ಹ್ಞೂ ಇವ್ರಿಗೇನು ಮಾಡಿದ್ರು ಎಲ್ಲ ಬರೀ ಹಿಂಗೆ ಹಾಳಾಗೋಯ್ತು, ಅಡಿಕೆ ತೋಟ ಹಾಳಾಗೋಯ್ತು, ಎಲ್ಲ ಹಾಳಾಗೋಯ್ತು. ನಾನು ಮಾಡಿದ್ದು, ನಾನು ಮಾಡಿರೋದು ಕಣೆ. ಹ್ಞೂ ನಾನು ಮಾಡಿರೋದು. ಏನು ಕೈಯಿಕ್ ನೋಡ್ಲಿ ನನ್ನ ಮಗ? ಏನಿಲ್ಲ, ನಾವಿಬ್ಬರಳು ಹೋಗಿ ಪೊಲೀಸ್ ಸ್ಟೇಷನ್ ಮುಂದೆ ಕುಕ್ಕಂತೀವಿ, ಪೊಲೀಸ್ನವ್ರನ್ನ ಕರ್ಕೊಂಬತ್ತೀವಿ. ಓ ಒಂದಿಸ್ಕು ಬಂದು ಅಪ್ಪ ಅಮ್ಮ ಅಂತ ನೋಡ್ಲಿಲ್ಲ, ಕೈ ಮಾಡಕ್ ಬಂದಿದ್ಯಾ ಲೋಪರ್? ಏನಿಲ್ಲ, ಓ ಕೈ ಪೈ ಮಾಡೋದೆಲ್ಲ ಬಿಟ್ಟು ಬಿಡಬೇಕು.
ಅವನು ಒಬ್ಬನೇ ಹುಟ್ಟಿಯವನಿ. ಹಾಂ ನಿಮಗೆ ಏನು ನನ್ನ ನಮ್ಮನ್ನು ಎಷ್ಟು ಕೀಳಾಗಿ ನೋಡ್ತಾ ಇದ್ರ? ಯಾತು ಇಲ್ಲ, ಹಾಂ ಇವರು ಏನೋ ಮಾಡೋಕ್ಕಾಗಲಿಲ್ಲ ಇವ್ರ ಕೈಲಿ ಅಂತೇಳಿ ಕೀಳಾಗಿ ನೋಡ್ತಾ ಇದ್ರ ಕಚಡಗಳ. ಹ್ಞೂ ಕೀಳಾಗಿ ನೋಡ್ತಾ ಇದ್ದಾರೆ. ಎಲ್ಲ ದುಡ್ಡು ಕಾಸು ಇದ್ರೆ ಮಾತ್ರ ಇವರು ಇವ್ರ ಹತ್ರ ಬೆಲೆ, ಇಲ್ಲ ಅಂತಂದರೆ ಇವನ್ನೆಲ್ಲ ಕಳ್ಕೊಂಡವನೇ. ಇವಾಗ ನನ್ನ ತಗೆ ನಾನು ದುಡ್ಡು ಕಾಸು ಇದ್ದು ನಾನು ಇಂಥ ಮನೆಯಾಗಿದ್ದಿದ್ರೆ ಕರ್ದಿದ್ದ ತಕ್ಷಣ ಓಡ್ ಬತ್ತಿದ್ವಿ. ಹ್ಞೂ ಓಡ್ ಬತ್ತಿದ್ವು. ಇವಾಗ ಇವಂತಾಗ ಯಾರು ದುಡ್ಡಿಲ್ಲ ಕಾಸಿಲ್ಲ ಅಂತ ಇವಂತ ದುಡ್ಡು ಐತಲ್ಲ ಅದಕ್ಕೆ ಅವನ ಸುತ್ತರಿತಾವೆ. ಹಾಂ ನಂತಾಗ ನನ್ನ ಹೆಂಡ್ತಿ ಇವಾಗ ದುಡ್ಡಿಲ್ಲ ಅಂಬೋದು ಗೊತ್ತಾಗೈತಲ್ಲ, ಅದಕ್ಕೆ ಬರಲ್ಲ. ಥೋ ಹೋಗು.
ಎಲೇ ಬಾರಿಸ್ಬಿಡ್ತೀನಿ ನನ್ನ ಮಗನೇ. ಹ್ಞೂ ಏನಿಲ್ಲ ನೋಡು. ಓ ಸರಿಯಾ ಮಾತಾಡು ಬೋಸುಡಿಕೆ. ನಾನು ತಿರ್ಗಿ ಮೆಟ್ಕಿಡ್ಕೊಂಡು ಹಾಕ್ಯಾನು. ಹೊಲ್ಕ ಹೊಲ್ಕ ನಾಯಿ ಕಟ್ಟುಕಾರರು ಇಲ್ದಂಗೆ ಮಾತಾಡ್ತೀಯ ಬಾಯಿಗೆ. ಹ್ಞೂ ಇಲ್ಲೋಡಿಲಿ ನಿನ್ನ ಇಲ್ಲೋಡು, ನಾವು ಒಂದು ದುಡಿಯಂಗಿರೋದಕ್ಕೆ ನೀನು ಕರೀತಿರೋದು. ಒಂದಿಟ್ಟು ವಯಸ್ಸಾಗಲಿ, ಹ್ಞೂ ಕೈಯ ಕಾಲ ಬೋರ್ದಂಗಾಗ್ಲಿ, ಓಡಾಡ್ದಂಗಾಗ್ಲಿ. ವಯಸ್ಸಾದಾಗ ನೀವು ಕರ್ಕೊಂಡು ಹೋಗ್ತೀರೇನೋ? ಕರ್ಕೊಂಡು ಹೋಗಲ್ಲ. ನಾನು ನನ್ನ ಹೆಂಡ್ತಿ ಇವಾಗ ದುಡಿಯೋದಕ್ಕೆ ದುಡ್ಡು ದುಡಿತಾರೆ ನಮ್ಮ ಅಪ್ಪ ನಮ್ಮಮ್ಮ ಅಂತ ನೀನು ನಿನ್ನ ಹೆಂಡ್ತಿ ಬಂದಿರೋದಂಬದು ಗೊತ್ತೈತೆ. ಹೋಗಾಲೇ ಹೋಗ. ಏನು ಇನ್ನೂ ಮಾತಾಡ್ತಾನೆ ಏನು ದೊಡ್ಡದಾಗಿ ಏನೋ ಕಂಡವ್ ನೀವು ಅಮ್ಮಂಗೆ ಮಾತಾಡ್ತಾನೆ. ಹೋಗ ಲೋಪಾರ್ ನನ್ನ ಮಗನೇ.
ಬಾರಪತ್ತ, ನಮ್ಗೆ ಯಾರು ಇಲ್ಲ ಅಂದ್ಕಮನ, ಯಾರಿಂದ ಏನಾಗಬೇಕಾಗೈತೆ? ನಮ್ಮ ಅವತ್ತಿಂದ ಅವತ್ತು ಜೀವನ ನೋಡ್ಕೊಂಬನ. ಏನು ಯಾರೇನು ಇವಾಗ ಹರ ಹರ ಶಿವ ಶಿವ ಅಂಬತ್ತಕ ಇರಲ್ಲ, ನೋಡ್ತೀವಿ ನಾವು. ಹ್ಞೂ.
ನಾನೇನು ಮೊಮ್ಮಗಲ್ಲ, ಅವರಿಬ್ಬರೇ ಮೊಮ್ಮಕ್ಕಳು. ಹ್ಞೂ, ಇನ್ಯಾರು ಮೊಮ್ಮಕ್ಕಳಿಲ್ಲ ಇವ್ರಿಗೆ. ಹ್ಞೂ, ಇನ್ಯಾರು ಮೊಮ್ಮಕ್ಕಳಿಲ್ಲ.
ಏನು ಬಂದು ಅಜ್ಜಿ ತಾತ ಅಂತ ನೋಡ್ಕೊಂಡಿದ್ದು, ಬಾ ನಮ್ಮ ಮನೆಗೆ ಹೋಗೋಣ ಅಂತ ಏನು ಕರ್ಕೊಂಡು ಹೋಗಿದ್ದು? ಹೋಗ ಮಾತಾಡ್ತೀಯ, ಹೋಗ ಸುಮ್ಮ ಮುಚ್ಕೊಂಡು. ಇವನ್ ನೋಡು ರಂಕ ಡೇಟ್ ಮುಟ್ಟಿದ್ರಿತ್ತು ನಮ್ಮ ಮಾಮನಾಗ್ಲಿ ನಮ್ಮ ಅತ್ತೆನಾಗ್ಲಿ ಒಂದು ಒಂದು ಏಟ್ ಬಿದ್ದಿದ್ರಿತ್ತು ಅವ್ರ ಮೈ ಮೇಲೆ. ನಿನ್ನ ನಿನ್ನ ಮುಟ್ಟಿದ್ರೆ ಸಾಕಾಯ್ತು ಅವ್ರನ್ನೇನಿಲ್ಲ, ನಿಮ್ಮನ್ನ ಏನು ಮಾಡ್ಬೇಕು ಅದನ್ನ ಮಾಡ್ತಿದ್ವಿ. ಓ ಏನು ಏನು ತಿಳ್ಕೊಬಿಟ್ಟಿದ್ದೀರ? ಏನೋ ಏನೋ ಗೊತ್ತಾಗೋದಿಲ್ಲ, ನಾನು ಏನಂದ್ರು ಅನ್ನಿಸ್ಕೊಂತಾರೆ ಅಂತ ತಿಳ್ಕೊಂಡಿದ್ರೇನೋ? ಅವಕ್ಕ ನನ್ನ ಮಕ್ಕಳ. ಹ್ಞೂ, ಇಲ್ಲಿ ದುಡ್ಡಿಗಾಗಿ ಬಂದಿರ ಅಂತಾರೆ ಇವರು. ಹ್ಞೂ, ದುಡ್ಡಿಗಾಗಿ ಬಂದಿರೋದು. ನಾನು ಬರ್ತೀನಿ ನಡೀರಿ. ಹ್ಞೂ, ಏನನ ಒಂದು ಏಟ್ ಮುಟ್ಲಿ ನಮ್ಮ ಅಜ್ಜಿ ತಾತನ ಎಳ್ಕೊಂಡು ಹೋಗ್ತೀನಿ. ಹ್ಞೂ, ಬಂದು ನಾವೆಲ್ಲ ಹೇಳ್ತೀವಿ ನೋಡಿ ತಾತ. ಓ ಏನನ ಮುಟ್ಟೆದಾನೆ ಅಂತಂದ್ರೆ ಏನಿಲ್ಲ ಯಪ್ಪ. ಹ್ಞೂ, ತಂದೆ ತಾಯಿ ಎಂಬುದೊಂದಿಷ್ಟು ಬೆಲೆ ಗೌರವ ಇಲ್ಲ. ಥೂ, ನಮ್ಮನ್ನು ಹಾಳು ಮಾಡಿದ್ರು ಇವರಂತೆಯೇ. ಇವ್ರ ಬುದ್ಧಿನೂ ಕಳ್ಸಿ ಕಲಿಸಿ ನಮಗೆ ನಮ್ಮನ್ನು ಹಾಳು ಮಾಡಿದ್ರು. ಹ್ಞೂ, ಇವಾಗ ಗೊತ್ತಾಗ್ತೈತಿ ಇವ್ರದ್ದು ಎಂಥ ಬುದ್ಧಿ, ಇವ್ರದ್ದು ಎಂಥ ಕಚಡ ಬುದ್ಧಿ ಅಂತೇಳಿ ಈಗ ಗೊತ್ತಾಗ್ತೈತಿ. ಹ್ಞೂ, ನೀವೇನು ಉದ್ಧಾರ ಆಗಲ್ಲ, ಉದ್ಧಾರ ಅಂತೂ ಆಗಲ್ಲ. ನಾನು ಯೋಟ ನೊಂದ್ಕೊಂಡಿದ್ದೀನಿ, ನಾನು ಹೆಣ್ಮಗಳು, ನಾನು ನೊಂದ್ಕೊಂಡಿರೋದಂತ ನಿನಗೆ ಉದ್ಧಾರ, ನಿನಗೆ ಒಳ್ಳೇದಾಗಲ್ಲ. ನೀನೊಬ್ಳು ಸಾಲ್ದಿತ್ತು, ಎಲ್ಲ ಒಳಗೆ ಬಂದರು ನ್ಯಾಯ ಹೇಳಕ್ಕೆ. ಹ್ಞೂ, ಈಗ ನಮ್ಮದು ನಡೆಯಲ್ಲ ಅಂಬೋದು ಗೊತ್ತಲ್ಲ, ಅದಕ್ಕೆ ಎಲ್ಲ ಒಳಗೆ ಬರ್ತೀರ ಇಲ್ಲಿ ಮಾತಾಡಕ್ಕೆ. ಮುಚ್ಕೊಂಡು ಇಲ್ಲಿಂದ ಹೋದ್ರೆ ಸರಿ ನೋಡು. ಹ್ಞೂ, ಹೇಳಿರ್ತೀನಿ. ಓ, ಏಳು ಬೇರೆ ಗೊತ್ತಾಳಿಲ್ಲ ಅಲ್ಲಾಡಿಸ್ಕೊಂಡು ಅಜ್ಜಿ ತಾತ ಅಂತೇಳಿ. ಹ್ಞೂ, ಇವಾಗ ಎಲ್ಲರೂ ಬೇಕಾಗ್ಯಾರ ಏಳಿಗೆ. ಈಗ ಅಜ್ಜಿ ತಾತ ಆಂಟಿ ಹ್ಞೂ ಚಿಕ್ಕಪ್ಪ ಎಲ್ಲರೂ ಬೇಕಾಗ್ಯಾರ ಇವಾಗ. ಹ್ಞೂ, ಬರೋದೇ ಮಾತಾಡೋದೆ. ಹ್ಞೂ, ಏನಿವಾಗ ಏನು ಬಂದು ನೋಡ್ಕೊಂಡಿದ್ಯಾ ಏನು? ಸುಮ್ಮ ಸುಮ್ಮನೆ ಇಲ್ಲಿ ಮಾತಾಡಕ್ಕೆ ಬರ್ತೀಯ? ಹ್ಞೂ, ನೀನು ಸುಮ್ಮ ಸುಮ್ಮನೆ ಮಾತಾಡೋಕ್ಕಾಗಿ ಬಂದಿರಳು ನೀನು. ನೀನೇನಾದರೂ ಒಂದು ಕೆಡಿಕೊಂಡು ಮಾತಾಡೋಕ್ಕಾಗಿ ಬಂದಿದ್ಯಾ ಅಷ್ಟೇ. ಹ್ಞೂ, ನಿನ್ನ ಬುದ್ಧಿ ನನಗೇನು ಗೊತ್ತಿಲ್ಲ ಅಂದ್ಕೊಬೇಡ, ಸುಮ್ಮನೆ ಇಲ್ಲಿಂದ ಹೋಗೋದ್ ಕಲಿ. ಹ್ಞೂ, ನಿನ್ನ ಬುದ್ಧಿ ಎಲ್ಲ ಗೊತ್ತೇ ಐತೆ ನನಗೆ. ಏ ಏನು ಗೊತ್ತೇ ನಿನಗೆ, ಹೋಗಿ ಮುಚ್ಕೊಂಡು. ಹ್ಞೂ, ಗೊತ್ತಿರಳು ಇಲ್ಲಿ ಯಾಕೆ ಬೊಗ್ಲಾಡಕ್ಕೆ ಬಂದಿದ್ಯಾ ಹೋಗಿ. ಹ್ಞೂ, ನೋಡು ಇವ್ನು ಇಲ್ಲೋಡು, ನೀವೀಗ ನಾವು ಕರೆದಿದ್ದೀವಿ, ಒಬ್ಬ ಬಂದಿಲ್ಲ, ನೀವು ಸಾಯಂಗಿದ್ರು ಬಂದು ನೋಡಲ್ಲ ತಿರ್ಗೀಗ ನಮ್ಮನ್ನು ನೋಡಲಿಲ್ಲ ಅಂತೇಳಿ ಅವಾಗ ಅಂದ್ಕೋಬೋದು. ಯಾ ಅಂದ್ರೂ ನಾವಂತೂ ಬರೋದಿಲ್ಲ, ನೀನು ನೋಡೋದಿಲ್ಲ. ಹ್ಞೂ, ಅದೇನು ಮಾಡ್ಕೊಂತೀಯ ಮಾಡ್ಕೆ ಅಷ್ಟೇನೆ. ಹ್ಞೂ, ನಾನು ಸರಿಯಾಗಿ ಮಾಡಿ ತೋರಿಸ್ತೀನಿ. ಇಲ್ಲಿ ಹೋಗಿ ಇನ್ನು ತರಿಯೋಷ್ಟು ಜನ ಹೋದ್ರು ಹೋದ್ರು. ಹ್ಞೂ, ಎರಡು ದಿನ ಎಲ್ಲ ಸೆಲಕ್ ಪುಲ್ಲಕ್ಕಮ್ಮಂಗೆ ಅತ್ತಾಗಿತ್ತಾಗೆ ಅಲ್ಲಾಡಿಳು, ಇವಾಗ ಅದೇ ಇಲ್ಲ. ಹ್ಞೂ, ಏನು ಹಂಗೆ ಇದ್ದಾಗ ನೋಡ್ಬೇಕಾಗಿತ್ತು. ಅಯ್ಯೋ ದೇವರು ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ನಾನು ಮೆರ್ದಾಡಂಗಿದ್ರೆ ನಿನಗಿನ್ನ ಎರಡು ರೊಟ್ಟಿತ್ತು. ಹ್ಞೂ, ನಾನು ಮೆರ್ದಾಡ್ಬೋದಾಗಿತ್ತು. ಆದ್ರೆ ನಾನು ಇಂದ್ಲದು ಯಾವತ್ತೂ ಮರೆಯಲ್ಲ. ನಂದು ಅದೇ ಸೀರೆ, ಅದೇ ಜುಟ್ಟು, ನಾನು ಅದೇ ಯಾವತ್ತಿದ್ರು ನಾನು ಒಂದೇ ಥರ ಇಲ್ಲ ಸ್ಮಕ್ಕ ಏಟೆ ಇರಲಿ, ಕೋಟಿ ಅಂತ ರೂಪಾಯಿ ಗಟ್ಟಲೆ ನನ್ನ ದುಡ್ಡಿದ್ರು ನಾನು ಯಾವತ್ತು ಮೆರ್ದಾಡ ಅಂತಾಳಲ್ಲ ಕಣಿ. ಹ್ಞೂ, ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಆಟ ಐತೆ ಏಟೈತೆ ಅಂತೇಳಿ ನಾನು ಯಾವತ್ತು ಯಾರು ತಗೊಂಡು ಯಾರಿಗೆ ತೋರಿಸಿರಿ ಏನು ಬರಂಗೈತೆ ಅಂತ ನಾ ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಅಯ್ಯೋ ಅಷ್ಟೇನಿ. ಹ್ಞೂ, ನಾವೇನು ಯಾರಿಗೇನ ಇದು ಮಾಡಿದ್ರೇನೆ ನಮಗೇನೇನು ಬರೋ ಅಂಥದ್ದೇನಿಲ್ಲ. ಹ್ಞೂ, ಏನೇನು. ಹ್ಞೂ, ನಾನು ನಿನ್ನಂಗೆ ಮೆರಿಯಳಾಗಿದ್ರೆ ನಾನು ಯಾವತ್ತೂ ಮೆರಿಬೋದಾಗಿತ್ತು. ನಾನು ನಿನ್ನಂಗೆ ಮೆರಿಯಕ್ಕೆ ಹೋಗಲ್ಲ, ಹೋಗು. ಹ್ಞೂ, ಸುಮ್ಮನೆ ಏನಕ್ಕೆ ಮಾತಾಡ್ತೀಯ ದೊಡ್ಡದಾಗಿ ಇರೋದನ್ನೆಲ್ಲ ಕಳ್ಕೊಂಡು ಇನ್ಮೇಲೆ ನಾ ಬುದ್ಧಿ ಕಲ್ತ್ಕೊಂಡು ನಿಮ್ಮದೇ ಜೀವನ ಮಾಡ್ಕೊಂಡು ಚೆನ್ನಾಗಿ ಇಟ್ಕೊಂಡು ಹೋಗೋದು ಕಲಿ. ಸುಮ್ಮನೆ ಯಾತಕ್ಕೆ ಮಾತಾಡ್ತೀಯ ಅವ್ರನ್ನೊಂದು ಯಾತಕ್ಕೆ ಪಾಪಕ್ಕೆ ಬೀಳ್ತೀಯ? ಹ್ಞೂ, ಅವ್ರ ಆಶೀರ್ವಾದ ಇಲ್ಲ ಅಂತಂದ್ರೆ ಏನು ಮಾಡೋಕ್ಕೂ ಆಗಲ್ಲ. ಹ್ಞೂ, ಆವಾಗಲೇ ಅಲೇನೆ ಒಂದ್ಸತಿ ಅವನು ಬೋಸಿದ್ಯಾ ನೀನು, ಇನ್ನ ಬುದ್ಧಿ ಇಲ್ಲ, ಬುದ್ಧಿ ಇರಳಾಗಿದ್ರೆ ನೀನು ಮಾತಾಡ್ಕೊಂಡು ಗೊತ್ತಿರಲಿಲ್ಲ. ಬುದ್ಧಿ ಇಲ್ಲದ ಕಾಲವೇ ನೀನು ಹಿಂಗೆ ಬಂದಿರೋದು. ಹ್ಞೂ ಬುದ್ಧಿ ಇರಳಾಗಿದ್ರೆ ಮಾತಾಡ್ತಿದ್ದೇನೆ ನೀನು, ಮಾತಾಡಲ್ಲ. ಹ್ಞೂ ಬುದ್ಧಿ ಇರಳಾಗಿದ್ರೆ ನೀನು ಮಾತಾಡ್ತಾನೆ ಇರಲಿಲ್ಲ, ಯಾರೇನು ಹೇಳಿದ್ರು ಮಾತಾಡ್ತಿರ್ಲಿಲ್ಲ. ದೊಡ್ಡವ್ರು ಸಣ್ಣವ್ರು ಅಂತ ಮರ್ಯಾದೆ ಕೊಡೋರಾಗಿದ್ರು. ಇವಾಗ ಬಂದಿರೋದೇ ದುಡ್ಡಿಗೆನೆ, ದುಡ್ಡಿಗಾಗಿನೇ ಬಂದಿರೋದು ಅವಳು. ಅವಳೇ ಕರ್ಕೊಂಡು ಹೋದ್ರು ಅವಳಿಗೆ ಅವರಿಗೆ ಕೂಳಾಗ್ತಾಳೆ, ನೋಡ್ಕೆಂತಾಳೆ ಅಂಬದೇನು ಗ್ಯಾರಂಟಿ ಇಲ್ಲ. ಹ್ಞೂ ಅವಳೇನಿದ್ರು ಎಲ್ಲ ಬರೇ ದುಡ್ಡಿಗಾಗಿ, ದುಡ್ಡು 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 ದುಡ್ಡು. ಬಾರಪ್ಪ ಬಾ. ಹ್ಞೂ ಸತ್ರು ಬರೋದು ಬೇಡ ಬಾ. ಇವರು ಮಗನೇ ಇಲ್ಲ ಅಂತ ಅನ್ಕೊಂಡವ್ರಲ್ಲ, ಇವನಾದ್ರೆ ಮಗ ಅವನಾದ್ರೆ ಮಗ ಅಲ್ಲ, ಎಲ್ಲ ದುಡ್ಡು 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 ಎಲ್ಲ ಇಸ್ಕೊಂಡ್ರು, ಅದಕ್ಕೆ ಮನೆ ತಕೊಂಡ್ರು. ನಾವು ಯಾರು ತಗೊಂಗೆ ಕಿತ್ಕೊಂಬಕ್ಕೆ ಹೋಗಿಲ್ಲ, ಇಸ್ಕೊಂಬಕ್ಕೆ ಹೋಗಿಲ್ಲ, ನೋಡ್ಕೊಂಬಕ್ಕೆ ಹೋಗಿಲ್ಲ. ನೀವೇನೇನು ಪುಕ್ಸಟ್ಟೆ ಇರಿಸ್ಕೊಂಡಿಲ್ಲ. ಹ್ಞೂ ದುಡ್ಡು ಸಿಕ್ತು ತಗೊಂಡಿದ್ದೀರ ಅಷ್ಟೇ. ಹ್ಞೂ ದುಡಿಸ್ಕೊಂಡಿದ್ದೀರ, ತಗೊಂಡಿದ್ದೀರ ಅಷ್ಟೇ. ನಿಮ್ಮಂಥವ್ರನ್ನ ಎಲ್ಲೋ ನೋಡಲಿಲ್ಲ. ಏನು ನಾವು ದೊಡ್ಡದಾಗಿ ನೋಡ್ಕೊಂಡ್ವಿ ಅಂತೀರ, ಅವ್ರದ್ದೆಲ್ಲ ದುಡ್ಡು ಕಾಸು ಇಸ್ಕೊಂಡಿದ್ದೀರ, ನೋಡ್ಕೊಂಡಿದ್ದೀರ. ಹ್ಞೂ ಯಾರು ನೋಡ್ಕೊಂತಾರೋ ಅವ್ರು ತಗೊಂತಾರೆ. ಅದಕ್ಕೂ ಮತ್ತೆ ರೂಲ್ಸು ಎಲ್ಲ ಐತಿ. ಯಾರು ನೋಡ್ಕೊಂತಾರೆ, ಯಾರು ನೋಡ್ಕೊಂಡು ಅನ್ನ ಹಾಕ್ತಾರೋ ಅವ್ರಿಗೆ ಕೊಡ್ತಾರೆ. ಹ್ಞೂ ಏ ನಿನ್ನ ತಳಿ ಕೊಡ್ಬೇಕೆ ನೀನು? ಒಂದು ದಿವ್ಸಕನ ಬಂದು ನೀನು ನೋಡ್ಕೊಂಬಿದ್ರೊಟ್ಟೆ ಎಂದು ಮನೆ ಕಟ್ಟಿರೋ ಋಣಕ್ಕೆ ಬಾರ್ರಿ, ನಮ್ಮ ಮನೆಗೆ ಒಂದಿನ ಇದು ಬರೀರಿ ಅಂತಿ. ಅಮ್ಮ ಒಂದು ಋಣಕ್ಕಾದ್ರೂ ಕರ್ಕೊಂಡು ಹೋಗಿದ್ಯಾ ಅವ್ರನ್ನ? ಯಾರಿಗೂ ಕರ್ಕೊಂಡು ಹೋಗಿಲ್ಲ. ಹ್ಞೂ ಬಾಯಿಗೆ ಬಂದಂಗೆ ಮಾತಾಡ್ತಾರವರೆಲ್ಲ. ಬಾರಪ್ಪ ಬಾ. ಹ್ಞೂ ಹಂಗೆ ಮತ್ತೆ ಒಂದಿಟ್ಟು ಇಲ್ಲ ಅಂತಂದ್ರೆ ಯಾರು ಬೆಲೆ ಕೊಡಲ್ಲ. ಇದ್ದಾಗ ಮಾತ್ರ ಅಯ್ಯೋ ರೀತಾ ರೀತಾ ರೀತಾ. ಅವಾಗ ಈ ಅಮ್ಮನೇ ನಮ್ಮ ತಕ್ಕ ಬಂದಿದ್ಲು. ಹ್ಞೂ ಇದ್ದಾಗ ಮಾತ್ರ ಇರೋರ್ಗೊಂಥರ ಬೆಲೆ ಕೊಡ್ತಾಳೆ ಈ ಅಮ್ಮ ಲಸ್ಮಕ್ಕ. ಅವಾಗಿದ್ದಾಗ ನನ್ನ ಜೊತೆ ಮಾತಾಡ್ಸ್ಕೊಂಡು ಗಾನವಾಗಿದ್ಲು. ಏಯ್ ಒಳ್ಳೆ ಕೆಲಸ ಮಾಡಿದಾಗ ನಾನು ಎಲ್ಲಾರನ್ನೂ ಒಳ್ಳೆಯರನ್ನೇ ಅಂತೀನಿ. ಹ್ಞೂ ಒಳ್ಳೆ ಕೆಲಸ ಮಾಡ್ದಾಗ ನನಗೆ ಖುಷಿ ಆಗುತ್ತೆ. ಎಂತ ಮಾಡಿದಾಗ ನನಗೆ ಇಡ್ಸಲ್ವೇ? ಒಳ್ಳೇದು ಮಾಡಿದಾಗ ಅವಾಗ ಪಾತಣ್ಣನೂ ಅವಳ ಚಿತ್ರನೂ ಕರ್ಕೊಂಡೋಗಿ ಅದೊಂದು ಒಳ್ಳೆ ಕೆಲಸ ಮಾಡಿದೆ, ಅವಾಗ ಮಾತಾಡಿಸ್ತಿ. ಇಲ್ಲ ಅಂತಲ್ಲ. ಹ್ಞೂ ಬಿಡು, ಏನೋ ಬದಲಾಗ್ಯಾವಳೆ, ಹಿಂಗೆ ಇರಲ್ಲ ಮನುಷ್ಯತ್ವ ಇರುತ್ತಲ್ಲ, ಒಂದಿಟ್ಟು ಅರ್ಥ ಮಾಡ್ಕೊಂಡಿರ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನಿನ್ ತಿರ್ಗ ಅದೇನೆ ತಿರ್ಗಿ ಯಾವಾಗ ದುಡ್ಡೆಲ್ಲ ಚೆನ್ನಾಗಿ ಕೊಡ್ತೋ ಅವಾಗ ನೀನು ಸರಿಯಾಗಿ ಹಿಂಗಾದೆ. ಹ್ಞೂ ಎಲ್ಲ ನನಗಿವಾಗ ಇಲ್ಲೋಡು, ನೀನು ನೀನು ಮಾಡಿರೋ ಇದಕ್ಕೆ ನನಗೇನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಸುಮ್ಮನೆ ಮಾತಾಡ್ಬೇಡಿ, ಇಲ್ಲಿಂದ ಹೋಗ್ತಾ ಇರು ನೋಡಿ, ಹೇಳಿರ್ತೀನಿ.
ಸತ್ರು ನಮ್ಮ ಅಪ್ಪ ನಮ್ಮ ಅಮ್ಮ ನೋಡಕ್ಕೆ ಬರಲ್ಲ. ಹ್ಞೂ ದುಡ್ಡಿದ್ರೆ ಮಾತ್ರ ಅಪ್ಪ ಅಮ್ಮ ಆಗಲಿ ಯಾರೇ ಆಗಲಿ ತಂದೆ ತಾಯಿ ಆಗಲಿ ಬೆಲೆ ಕೊಡೋದು. ದುಡ್ಡಿದ್ದಿದ್ರೆ ಇವಾಗ ನಮ್ಮ ತಕ್ಕ ನಮ್ಮ ತಕ್ಕ ಸುತ್ತಾರ್ಕೊಂಡು ಬಂದುಬಿಡೋರು. ಇವಾಗ ನಮ್ಮ ತ ದುಡ್ಡಿಲ್ಲ ಅಂತೇಳಿ ಬರೋಲ್ಲ ಇವರು, ಇವರು ಬೆಲೆ ಕೊಡಲ್ಲ. ನನಗೆ ಏನು ಮಾಡ್ಬೇಕಂತ ಗೊತ್ತು, ಚೆನ್ನಾಗಿ ಮಾಡಿ ತೋರಿಸ್ತೀನಿ ನೋಡು. ನೋಡ್ತಾ ಇರ್ರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.